ಮಿತ್ರರಿಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಪ್ರೊಡ್ಯೂಸರ್ಸ್ಗೆ ಅವಕಾಶ ಕೊಟ್ಟಂಥ ಪ್ರೊಡ್ಯೂಸರ್ಸ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೀರೋ ಆಗಿ ನೋಡಿದಂಥ ನನ್ನ ಚಂದ್ರಮೌಳಿ ಡೈರೆಕ್ಟ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ಜೊತೆಗೆ ಆಕ್ಟ್ ಮಾಡಿದಂಥ ಅದಿತಿ ಪ್ರಭುದೇವ್ ಅವರಾಗಿರ್ಬೋದು, ಡಿಂಪಲ್ ಆಗಿರ್ಬೋದು, ನನ್ನ ಅಶೋಕ್ ಸರ್ ಆಗಿರ್ಬೋದು, ನರೇಂದ್ರ ಅವರಾಗಿರ್ಬೋದು, ಶೇಖರ್ ಆಗಿರ್ಬೋದು, ಪ್ರತಿಯೊಬ್ಬರು ನನ್ನ ಕೋಸ್ಟಾರ್ಸ್ ಎಲ್ರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಮ್ಯೂಸಿಕ್ ಡೈರೆಕ್ಟ್ರು ರತನ್ ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಹೇಳಿದ ತಕ್ಷಣ ಯಾವತ್ತೂ ಏನೂ ಕಮ್ಮಿ ಮಾಡಿಲ್ಲ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊತ್ತನ್ನು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆ, ಇವತ್ತು ನಾನು ಶಿವಣ್ಣನ ಬಗ್ಗೆ ಏನ್ ಹೇಳಿದ್ರು ಸಾಲದು. ಯಾಕೆ ಅಂತಂದ್ರೆ ನಾನು ಒಂದು ಕನ್ಸು ಕಟ್ಕೊಂಡು ಬೆಂಗಳೂರು ಬಂದಾಗ ನನಗೇನು ಗೊತ್ತಿಲ್ಲ. ಅವ್ರನ್ನ ಸಿನಿಮಾ ನೋಡ್ತಾ ನಾವು ಟಿಕೆಟು ಸಿಗ್ದಲೆ ಅಷ್ಟು ಒದ್ದಾಡಂತ ಸಮಯಗಳು. ಆ, ಆ ದೊಡ್ಡ ಮನೆ ಜೊತೆಗೆ ಒಂದು ನಂಟನದ ಇದೆಯಲ್ಲ, ಆದಷ್ಟು ಈಸಿ ಅಲ್ಲ ಎಲ್ರಿಗೂ. ನಾನು ಜೀವನದಲ್ಲಿ ಒಂದು ಮೂರ್ ಸಲ ಕೆಳಗಡೆ ಬಿದ್ದೆ, ಒಂದು ಏನೂ ಇಲ್ಲ ಅಂತ ಎಲ್ಲ ಕಳ್ಕೊಂಡಾಗ್ಲೂ ಸಮೇತ ಅದು ಅವ್ರಿಗೆ ಗೊತ್ತಿಲ್ಲ. ಅದು ಇವತ್ತು ನಾನು ಹೇಳಲೇಬೇಕು, ಹೇಳ್ತಾ ಇದ್ದೀನಿ. ನಾನು ಅವ್ರ ಜೀವನದಲ್ಲಿ ಏನೂ ಅಲ್ಲ, ನನ್ನಂತ ಸಾವಿರಾರು ಕಲಾವಿದರಿಗೆ ಟೀಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಬಟ್ ಇದು ಈ ಈ ತಂಡಕ್ಕೆ ಏನಂತಾರೆ, ಈ ನನ್ನ ಜೀವನದಲ್ಲಿ ನನಗೂ ತುಂಬಾ ಸ್ಪೆಷಲ್ ಆದಂತ ದಿನ. ನನ್ನ ಮನೆ ದೇವರು ಬೊಮ್ಮಲಿಂಗೇಶ್ವರ. ಇವತ್ತು ನನ್ನ ಪಕ್ಕದಲ್ಲಿ ಶಿವ ಪರಮಾತ್ಮನೇ ನನ್ನ ಪಕ್ಕದಲ್ಲಿ ನಿಂತಿದ್ದಾರೆ. ನನ್ನ ತಂದೆ ತಾಯಿ ಜನ್ಮ ಕೊಟ್ಟಿದ್ದಾರೆ, ಒಂದ್ ಬೆಳೆಸಿದ್ದಾರೆ, ಸಾಕಿದ್ದಾರೆ. ಆ, ಇಡೀ ನನ್ನ ಫುಲ್ ಫ್ಯಾಮಿಲಿ ಶಿವಣ್ಣ ಅವರು ತುಂಬಾ ಅಭಿಮಾನಿಗಳು, ತುಂಬಾ ಇಷ್ಟಪಡ್ತಾರೆ. ಕಿತ್ತಾಡಿದೀವಿ ಎಷ್ಟೋ ಸರಿ. ಆದ್ರೆ ಶ್- ಶಿವಣ್ಣವ್ರ ಬಗ್ಗೆ ನಾನು ಎಷ್ಟು ಹೇಳಿದ್ರು ಸಾಲದು. ಯಾಕಂದ್ರೆ ಅವರು ನನಗೋಸ್ಕರ ಹೇಗ್ ನಿಂತಿದ್ದಾರೆ ಅಂತಾರೆ, ಅವ್ರ ಮಗಗೂ ಸಮೇತ ಅಷ್ಟು ನಿಂತಿದಿರೋ ಇಲ್ವೋ ಗೊತ್ತಿಲ್ಲ. ಕೆಲವೊಂದು ಸಿಚುವೇಶನ್ಗಳಲ್ಲಿ ಅದು ಹೇಳೋದಿಕ್ಕೂ ಆಗಲ್ಲ ನಾನಿಲ್ಲಿ. ಅಂತ ಸಿಚುವೇಶನ್ ಗೀತಕ್ಕ ಮತ್ತೆ ಶಿವಣ್ಣ ಇಬ್ರು, ಶಿವ ಪಾರ್ವತಿ ತರ ಇಬ್ರು ನನ್ನ ಜೀವನದಲ್ಲಿ ನಿಂತಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ನಾನು ಸುಮ್ನೆ ಹೋಗಿ ಒಂದ್ ಮೀಟ್ ಮಾಡ್ತೀನಿ ಅಣ್ಣಗೆ, ಅಣ್ಣ ಏನೋ ಒಂದು ಪ್ರೋಗ್ರಾಮ್ ಮಾಡ್ಬೇಕು ಮಾಡ್ಕೊಡಿ ಅಂತ, ಏಯ್ ಅಂತ ಹೇಳ್ತಾರೆ. ಬಟ್ ಒಂದು ನಿಮಿಷ ಕರ್ದು ಏನಕ್ಕೆ ಬಂದಿದ್ದಾನಂತ ಅರ್ಥ ಮಾಡ್ಕೊಂಡು ನನ್ನ ಏನ್ ವಿಷಯ ಹೇಳು ಅಂತ ಹೇಳಿದಾಗ ಒಂದು ಏನೋ ಒಂದು ಹೇಳ್ತೀನಿ, ಅವಾಗ ಇಷ್ಟ ಆಗತ್ತೆ, ಓಕೆ ಹೋಗು ಮಾಡ್ತೀನಿ, ನಿನ್ನೇನ್ ತಲೆ ಕೆಡ್ಸ್ಕೊಳಕು ತುಂಬಾ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಾನು ಯಾರು ಅಂತಾನೂ ಗೊತ್ತಿರಲ್ಲ ಅವ್ರಿಗೆ. ಅಂತ ಟೈಮಲ್ಲಿ ಅವರು ಅಕ್ಕ ಶಿವಣ್ಣ ಇಬ್ರು ಸಪೋರ್ಟ್ ಆಗಿ ನಿಂತ್ಕೊಂತಾರೆ, ನಾ ಇದ್ದೀನಿ ಕಣೋ ಅಂತ ಹೇಳ್ತಾರೆ. ರೀಸೆಂಟ್ ಆಗಿ ನಾನು ಒಂದು ಶಿವಣ್ಣ ಅವ್ರದ್ದು ಒಂದು ನನ್ನ ಜೀವಮಾನದ ಒಂದು ಅತ್ಯದ್ಭುತ ಗಳಿಗೆ ಅಂತಂದ್ರೆ ಶಿವಣ್ಣ ಅವ್ರದ್ದು ಫಾರ್ಟಿ ಇಯರ್ಸ್ ಫಂಕ್ಷನ್ ನಾನು ಮಾಡ್ತೀನಿ. ಅದಕ್ಕೆ ಮಾಡೋದಕ್ಕೆ ಮೂಲ ಕಾರಣ ನಾನಲ್ಲ, ಅದಕ್ಕೆ ಅವರೇನೆ. ಕರೀತಾರೆ ಒಂದ್ಸಲಿ, ಮನೆಗೆ ಹೋಗ್ತೀನಿ, ಹೋದಾಗ ಮಾತಾಡ್ತಾ ಸುಮ್ನೆ ಮಾತಾಡ್ತಾ ಕೇಳ್ತೀನಿ, ಅಣ್ಣ ಹಿಂಗ್ ಮಾಡೋಣ ಅಂತ ಇದೀವಿ, ಸಪೋರ್ಟ್ ಮಾಡಿ ಅಂತ. ಹಿಂದೆ ಮುಂದೆ ಏನೂ ನೋಡಲ್ಲ. ಅವ್ರು ಬೇರೆ ಚಾನಲ್ಗೆ ವರ್ಕ್ ಮಾಡ್ತಿದ್ರು ಸಮೇತ ನನಗೋಸ್ಕರ ನಾನ್ ಬರ್ತೀನಿ ಹೋಗೋ ಅಂತೇಳಿ ಅಣ್ಣ ಮತ್ತೆ ಗೀತಕ್ಕ ಇಬ್ರುನು ಯಾರು ಏನೇ ಆದ್ರೂನು ತಲೆ ಕೆಡ್ಸ್ಕೊಳಕ್ ಬೇಡ, ನಿನ್ ಜೊತೆ ನಾನು ಇದ್ದೀನಿ, ಏನೇ ಆದ್ರೂನು ಎಂತ ಪರಿಸ್ಥಿತಿ ಬಂದ್ರು ನಾನು ಇದ್ದೀನಿ ಬಾ, ನಿನ್ ಯಾವುದೇ ಸಮಸ್ಯೆ ಇರ್ಲಿ ಏನೇ ಇರ್ಲಿ ಎಂತ ಕೆಲಸ ಇದ್ರು ನಾನು ನಿನ್ ಜೊತೆ ನಿಲ್ತೀನಿ ಅಂತ ಹೇಳ್ತಾರೆ. ಗೀತಕ್ಕನು ಹೇಳ್ತಾರೆ, ನಾನು ಅವ್ರ ಮನೆಯಲ್ಲಿ ಹೋಗೋದಿಕ್ಕೆ ಒಂದು ಅವಕಾಶ ಇದೆ, ಊಟ ಮಾಡೋದಿಕ್ಕೆ, ಅವ್ರ ಜೊತೆಲಿ ಇರೋದಿಕ್ಕೆ. ಅಂದ್ರೆ ಒಂದು ತಂದೆ ತಾಯಿ ಜೊತೆಲೂ ನಾನು ಅಷ್ಟು, ನನ್ನ ತಂದೆ ತಾಯಿ ಜನ್ಮ ಕೊಟ್ಟಿದ್ದಾರೆ ಅಂತಂದೆ, ಬಟ್ ಇವ್ರು ನನಗೆ ಜೀವನ ಉದ್ದಕ್ಕೂ ನನ್ನ ಮರ್ಯಾದಿಕ್ಕಾಗಲ್ಲ ಆ ತರ ಒಂದು ಸಪೋರ್ಟ್ ಮಾಡಿದ್ದಾರೆ. ಎಷ್ಟ್ ಅವ್ರ ಬಗ್ಗೆ ನಾನು ಏನ್ ಹೇಳ್ಬೇಕಂತನೂ ನಂಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅಂತ ಸಿಚುವೇಶನ್ ಅಲ್ಲಿ ನನ್ ಬೆಳೆಸಿದಾರೆ ಅವರು.
ರೀಸೆಂಟ್ ಆಗಿ ನಾನು ಹೋಗ್ಬಿಟ್ಟು ಟ್ರೈಲರ್ ಲಾಂಚ್ಗೂ ನಾನು ಕರೆಯೋದಿಕ್ಕೆ ಹೋಗ್ತೀನಿ. ಅವ್ರು ನಾನು ಹೇಳಿರಲ್ಲ, ನನ್ಗೊಂದು ಭಯ ಇರುತ್ತೆ, ಏನ್ ಅನ್ಕಂತಾರೋ, ಆಕ್ಟ್ ಮಾಡಿದೀನಿ ಅಂತಂದ್ರೆ ಗೊತ್ತಿರಲ್ಲ ಅವ್ರಿಗೆ. ನಾನು ಮೂರ್ ದಿನದಿಂದ ಹೋದಾಗ್ಲೂ ಸಮೇತ ಅವರು, ಏಯ್ ನಂಗೆ ಗೊತ್ತು ಕಣೋ ನೀನ್ ಸಿನಿಮಾ ಮಾಡ್ತಿದ್ಯಾ ಅಂತಂದ್ಬಿಟ್ಟು ಹೇಗೋ ಗೊತ್ತಾಗತ್ತೆ. ಅವಾಗ್ಲೂ ಸಮೇತ ಏಯ್ ನಾನು ಇದ್ದೀನಿ ಹೋಗೋ, ಕರಿಬೇಕು, ಫೋನ್ ಮಾಡಿದ್ರೆ ಸಾಕು, ನಾನು ಗೀತಕ್ಕ ಇಬ್ರು ಬರ್ತಿದ್ವಿ, ನಿನ್ಗೋಸ್ಕರ ಇನ್ ಏನ್ ಬೇಕಾದ್ರೂ ಮಾಡ್ತೀನಿ ಹೋಗೋ, ತಲೆ ಕೆಡ್ಸ್ಕೊಂಡು ಹೋಗ್ಕೊಂಡು ನೀನ್ ಎಲ್ಲಾದ್ರೂ ಕರಿ ನಾನು ಬರ್ತೀನಿ ಅಂತ ಹೇಳ್ತಾರೆ. ಏನಕ್ಕೆ ಇದೆಲ್ಲ ಹೇಳ್ದೆ ಅಂತಂದ್ರೆ, ದೊಡ್ಡ ಮನೆ ಅನ್ನೋದು ಯಾವತ್ತಿದ್ರು ದೊಡ್ಡ ಮನೆನೆ. ಆ ಮನೆನ ನಾವ್ ಯಾವತ್ತೂ ದೂರದಿಂದ ನೋಡಿ ಆರಾಧಿಸ್ಬೇಕು, ಇಷ್ಟ ಪಡ್ಬೇಕು, ಅಲ್ಲಿ ಹೋಗ್ಬೇಕು, ಬೆರೀಬೇಕು, ಪ್ರೀತಿನ ಸ್ವೀಕಾರ ಮಾಡ್ಕೊಂಡು ಬರ್ಬೇಕು ಅಷ್ಟೇ. ಆ ಒಂದು ಅವಕಾಶ ನನಗೆ ಸಿಕ್ಕಿದೆ, ಆ ಒಂದು ಅವಕಾಶ ಕೊಟ್ಟಿದ್ದಾರೆ ಅವರು. ನನ್ನೊಂದು ಮಗನ್ಗಿನ್ನ ಹೆಚ್ಚಾಗಿ ಅವ್ರ ಎದುರುಗಡೆನೆ ಹೇಳ್ತಾ ಇದೀನಿ, ಒಂದು ಮಗನ್ಗಿನ್ನ ಹೆಚ್ಚಾಗಿ ನನ್ಗೆ ಜೊತೆಗೆ ನಿಂತಿದ್ದಾರೆ, ಮುಂದಕ್ಕೂ ನಿಲ್ತಾರೆ. ತುಂಬಾ ಖುಷಿ ಇದೆ. ಮತ್ತೆ ಇನ್ನೊಂದು, ನಾನು ಅವ್ರ ಪಕ್ಕದಲ್ಲಿ ಇವತ್ತು ನಿಂತಿದ್ದೀನಿ ಅಂತ, ನಾನು ಗೆದ್ದಿದ್ದೀನಿ ಅಂತ ಖುಷಿ ಪಡ್ತಾ ಇದ್ದೀನಿ. Because ಯಾಕಂದ್ರೆ ಎಷ್ಟೋ ವರ್ಷದಿಂದ ನಾನು ಅವ್ರನ್ನ ತುಂಬಾ ದೂರದಿಂದ ನೋಡ್ತಿದ್ದೆ, ಅವ್ರು ಟಿಕೆಟ್ ಸಿಗದಲ್ಲೇ ಒದ್ದಾಡ್ತಿದ್ದೆ. ಇವತ್ತು ಅವ್ರು ಬಂದು ನನ್ನ ಟ್ರೈಲರ್ ನ ಲಾಂಚ್ ಮಾಡ್ತಿದ್ದಾರೆ, ಕ್ಯಾರೆಕ್ಟರ್ ಟ್ರೈಲರ್ ನ ಲಾಂಚ್ ಮಾಡ್ತಿದ್ದಾರೆ. ನನ್ನ ಜೀವನದಲ್ಲಿ ನಾನು ತುಂಬಾ ಪುಣ್ಯವಂತ. ಮತ್ತೆ ಇವತ್ತೇ ಈ ಕ್ಷಣ ಸಿನಿಮಾ ಗೆಲ್ಬಹುದು ಸೋಲ್ಬೋದು ಅಂತ ನನಗೆ ಗೊತ್ತಿಲ್ಲ. ನನ್ನ ಪ್ರಯತ್ನ, ನಾನು ಎಫರ್ಟ್ ಹಾಕಿದ್ದೀನಿ. ಡೈರೆಕ್ಟ್ ಏನ್ ಹೇಳಿದಾರೆ ಅದ್ ನಾನು ಮಾಡಿದೀನಿ, ನನ್ನ ಎಫರ್ಟ್ ನಾನು ಹಾಕಿದ್ದೀನಿ ಹಂಡ್ರೆಡ್ ಪರ್ಸೆಂಟ್. ಬಟ್ ಆದ್ರೆ ಇವತ್ತು ಒಂದು ದೇವರೇ ಬಂದು ನನಗೆ ಒಂದು ಆ, ಕೈ ಹಿಡಿದು ಮುಂದೆ ಕರ್ಕೊಂಡು ಹೋಗ್ತಾ ಇದೆ ಅಂತ ಇದೆಯಲ್ಲ, ಆ ಒಂದು ಅವಕಾಶ ನನ್ನ ಜೀವನದಲ್ಲಿ ಮತ್ತೆ ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಈ ಒಂದು ಅವಕಾಶಕ್ಕೆ ನಾನು ತುಂಬಾನೇ ತುಂಬಾ ಆ, ಅಣ್ಣ ತುಂಬಾ ಚಿರಋಣಿ ಆಗಿರ್ತೀನಿ ಅಣ್ಣ. ಯಾಕೆ ಅಂತಂದ್ರೆ.
ನಮ್ಮ ಪ್ರೊಡ್ಯೂಸರ್ಸ್ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ನಾನು ನಮಸ್ಕಾರ ಹೇಳಿ ಇಷ್ಟಪಡ್ತೀನಿ. ಈ ಒಂದು ಇವೆಂಟು ನಿಜವಾಗ್ಲೂ ಶಿವಣ್ಣ ಅವ್ರು ಬಂದಿರೋದಕ್ಕೆ ತುಂಬಾ ಸ್ಪೆಷಲ್ ಆಗಿದೆ. I am really happy Shivanna sir. ನಾನು ಶಿವಣ್ಣ ಸರ್, ನಾನೊಂದು ಖಾಸಗಿ ವಾಹಿನಿಯಲ್ಲಿ ಹೀಗೆ ಆಂಕರಿಂಗ್ ಮಾಡಬೇಕಾದ್ರೆ ಸುಮಾರು ಸಲ ಶಿವಣ್ಣ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದೀನಿ. ಅಂಡ್ ತುಂಬಾ ಖುಷಿಯಿಂದ, ಆ, ತುಂಬಾ ಪ್ರೀತಿಯಿಂದ ಅವ್ರು ನನ್ನನ್ನ ಪ್ರತಿ ಸಲನೂ ಮಾತಾಡಿಸ್ತಾರೆ. ಅಂಡ್ ಅವಾಗ ಒಂದ್ಸಲ ಹೇಳಿದ್ದೆ, ಸರ್ ನಿಮ್ ಜೊತೆ ಆಕ್ಟ್ ಮಾಡ್ಬೇಕು ಅಂತ ನನ್ಗೆ ಬಹಳ ಆಸೆ ಇದೆ ಅಂತ. ಅಂಡ್ ಶಿವಣ್ಣ ಅವರು, ಇಲ್ಲ ಖಂಡಿತವಾಗ್ಲೂ you look good and ಚೆನ್ನಾಗಿ ಆಕ್ಟ್ ಮಾಡ್ತೀರಾ, ಒಂದು ಆಪರ್ಚುನಿಟಿ ಬಂದೇ ಬರುತ್ತೆ ಅಂತ. ಅಂಡ್ ಆ ಒಂದು ಆಪರ್ಚುನಿಟಿ ಬಂದಿದೆ, ಅದು ಹೇಳ್ಬೇಕು ಇಲ್ವೋ ಗೊತ್ತಿಲ್ಲ ನನಗೆ. ಹೇಮಂತ್ ರಾವ್ ಅವರ ಒಂದು ನಿರ್ದೇಶನದಲ್ಲಿ ಶಿವಣ್ಣ ಸರ್ ಆಕ್ಟ್ ಮಾಡ್ತಿದ್ದಾರೆ. ಸೊ ಒಂದು ಸೀನಲ್ಲಿ ನಾನು ನಿಮ್ ಜೊತೆ ಇರ್ತೀನಿ ಸರ್. ಸೊ ಅದು ಶೂಟ್ ಆಗ್ಬೇಕಿನ್ನು. ಬಟ್ ಅದೇ ಹೇಳ್ತಾರಲ್ಲ, ನಿಮ್ ಮನ್ಸಿಂದ ಏನಾರು ಒಂದು ಇಷ್ಟಪಟ್ರೆ ಆ ಯೂನಿವರ್ಸು ಅದಾಗೋ ತರ ಮಾಡುತ್ತೆ ಅಂತ. ಸೊ ಹಾಗಾಗ್ತಿದೆ. So I'm really happy Shivanna sir. Dilmar cinema ಬಗ್ಗೆ ಹೇಳ್ಬೇಕು ಅಂತಂದ್ರೆ ನನ್ನ ಒಂದು ಪಾತ್ರ ನನಗೂ ಕೂಡ ನಿರ್ದೇಶಕರಾದಂತಹ ಚಂದ್ರಮೌಳಿ ಅವರು ಕೆ ಜಿ ಎಫ್ ಇಂದಾನೆ ಪರಿಚಯ. ಸೊ ಈ ತರ ನಾನು ನಿರ್ದೇಶನ ಮಾಡ್ತಿದ್ದೀನಿ, ಈ ಒಂದು ಪಾತ್ರ ನೀವು ಮಾಡ್ಬೇಕು ಅಂತ ಕೇಳ್ಕೊಂಡ ತಕ್ಷಣನೇ ನನ್ನ ಪಾತ್ರ ಏನಿದೆ ಹೇಗಿದೆ ಅದೆಲ್ಲ ಏನು ಕೇಳಕ್ ಹೋಗ್ಲಿಲ್ಲ, ನಾನು ಮಾಡ್ತೀನಿ ಅಂತ ಇಮಿಡಿಯೇಟ್ ಆಗಿ ಒಪ್ಕೊಂಡೆ. ಯಾಕೆ ಅಂತಂದ್ರೆ ಅವರ ಒಂದು ಬರವಣಿಗೆ ಮೇಲೆ ನನಗೆ ಅಷ್ಟು ಭರವಸೆ. ಅಂಡ್ ಅದೇ ತರ ಸಿನಿಮಾದಲ್ಲಿ ನನ್ನ ಸೀನ್ಗಳು ಬಹಳ ಅದ್ಭುತವಾಗಿ ಮೂಡ್ ಬಂದಿದೆ. ನನಗೆ ಸಿನಿಮಾದಲ್ಲಿ ತುಂಬಾ ಇಷ್ಟವಾದಂತಹ ಪಾತ್ರ ಅಂತಂದ್ರೆ ನಾಯಕನ ಪಾತ್ರ. ಅಂಡ್ ರಾಮ್ ಬಹಳ ಚೆನ್ನಾಗಿ ಮಾಡಿದ್ದಾರೆ ಆ ಒಂದು ಪಾತ್ರವನ್ನ. ಅಂಡ್ ರಾಮ್ ಅವ್ರಿಗೆ ಹೇಳ್ ಮಾಡಿಸಿರೋ ಪಾತ್ರ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಈ ಒಂದು ಚಿತ್ರ ಆ, ನಿಮ್ಗೆ ಬಹಳ ಸಕ್ಸಸ್ ತಂದ್ಕೊಡುತ್ತೆ. Ram, all the best. And ಚಂದ್ರಮೌಳಿ ಅವರು, ಇದು ಅವರ ಡ್ರೀಮ್. ಸೊ ಖಂಡಿತವಾಗ್ಲೂ ನಿಮ್ಮ ಡ್ರೀಮ್ ಸಕ್ಸಸ್ಫುಲ್ ಆಗುತ್ತೆ. ಬಹಳ ಚೆನ್ನಾಗಿ ಬಂದಿದೆ ಸಿನಿಮಾ. ನಾನು ಅವತ್ತು ನಿಮ್ಗೆ ಹೇಳಿದ್ದೆ, ಶೂಟಿಂಗ್ ಟೈಮಲ್ಲೇ ನಾನು ನಿಮ್ಗೆ ಹೇಳಿದ್ದೆ ದಟ್ ಈ ಸಿನಿಮಾ ತುಂಬಾ ಚೆನ್ನಾಗಿ ಬರುತ್ತೆ, ಸೂಪರ್ ಹಿಟ್ ಆಗುತ್ತೆ ಅಂತ. ಖಂಡಿತವಾಗ್ಲೂ ಆಗುತ್ತೆ. All the best.
So ಇಲ್ಲಿವರೆಗೂ ನಮ್ಮ ಜೊತೆಯಲ್ಲಿದ್ದು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲ ಮೀಡಿಯಾದವರು, ಯೂಟ್ಯೂಬ್ ಫ್ರೆಂಡ್ಸ್ ಎಲ್ಲರಿಗೂ thank you so much. ನನ್ನ ಲೈಫಲ್ಲಿ ಕೆಲವೊಂದು ವಿಷಯಗಳು ನಾನು ಅನ್ಕೊಂಡಿದ್ದೆಲ್ಲ ನಡೆದಿದೆ. ಅದರಲ್ಲಿ ಒಂದು ದಿಲ್ಮಾರ್. ನಾನು ಅನ್ಕೊಂಡೇ ಇರೋದನ್ನು ಕೆಲವೊಂದು ನಡೆದಿದೆ. ಈ ಒಂದು ಈವೆಂಟ್ಗೆ ನನಗೆ ಶಿವಣ್ಣ ಅವರು ಬರ್ತಾ ಇದ್ದಾರೆ ಅಂತ ನಾನು ಯಾವತ್ತೂ ಅನ್ಕೊಂಡೇ ಇರಲಿಲ್ಲ. ಸಿ, ಒಂದು ಟಾಪ್ ಫ್ಲೋರ್ ಅಲ್ಲಿ ಇರುವಂತವ್ರು ಗ್ರೌಂಡ್ ಫ್ಲೋರ್ ಅಲ್ಲಿ ಇರೋನ್ಗೆ ಕೆಳಗಡೆ ಇಳಿದು ಬಂದು ಲಿಫ್ಟ್ ಆಪರೇಟ್ ಮಾಡ್ಕೊಡೋದು, ಅದು ಅವ್ರಿಗೆ ಅದು ಬೇಕಾಗೇ ಇರಲಿಲ್ಲ ಅಷ್ಟು ದೊಡ್ಡ ವ್ಯಕ್ತಿಗೆ. ಬಟ್ ಇಲ್ಲಿ ಬಂದು ನಮ್ಗೆ ಸಪೋರ್ಟ್ ಮಾಡ್ತಾ ಇರೋದಿದೆಲ್ಲ, ಇದು ನಮ್ಮ ಸಿನಿಮಾಗೆ ಅಂತಲ್ಲ ಸರ್, ಸ್ಯಾಂಡಲ್ವುಡ್ಗೆ ಇದು positive vibration sir. Sir of course ನಿಮ್ಮ ದೊಡ್ಡ ಗುಣ ಇರ್ಬೋದು, ರಾಮ್ ಮೇಲೆ ಇಟ್ಟಿರೋ ಪ್ರೀತಿ ಇರ್ಬೋದು, ಬಟ್ ನನಗೆ ಸರ್ ನಾವು ಟಾಪ್ ಫ್ಲೋರ್ಗೆ ಹೋದಾಗ ಗ್ರೌಂಡ್ ಫ್ಲೋರ್ ಅಲ್ಲಿ ಇರೋರ್ನ ಯಾವ ರೀತಿ ನೋಡ್ಬೇಕನ್ನೋ ಒಂದು ರೀತಿನ ಹೇಳ್ಕೊಡ್ತಾ ಇದ್ದಾರೆ ಸರ್. ನಮ್ಮ ಟ್ರೈಲರ್ ಈಗ ನೋಡಿದ್ರಿ, ಇದಕ್ಕೆ ಬಿಫೋರ್ ಒಂದು ಟ್ರೈಲರ್ ಬಿಟ್ಟಿದ್ವಿ, ಅದಕ್ಕೆ ಬಿಫೋರ್ ಒಂದು ಟೀಸರ್ ಬಿಟ್ಟಿದ್ವಿ. ಸೊ ಒಂದು ಟೀಸರು, ಎರಡು ಟ್ರೈಲರ್. ಏನಕ್ಕೆ ಇದನ್ನ ಪ್ಲಾನ್ ಮಾಡಿದೆ ಅಂತಂದ್ರೆ ಅದಕ್ಕೆ ರೀಸನ್ ಇಷ್ಟೇ ಸರ್, ನನ್ನ ಸಿನಿಮಾದಲ್ಲಿರೋ ಕಂಟೆಂಟ್ ನ ಜನಕ್ಕೆ ತೋರಿಸ್ಬಿಟ್ಟು ಅವ್ರನ್ನ ಥಿಯೇಟರ್ ಕರ್ಸ್ಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ಆಮೇಲೆ ನನಗೆ ಸಿನಿಮಾ ಸ್ಕ್ರಿಪ್ಟ್ ಬರೆದ ಅಭ್ಯಾಸ ಇದೆ, ಸಿನಿಮಾ ಸ್ಕ್ರಿಪ್ಟ್ ಬರೆಯೋದಕ್ಕೆ ತುಂಬಾ ಇಷ್ಟ. ಪ್ರಮೋಷನ್ಗೆ ಸ್ಕ್ರಿಪ್ಟ್ ಬರೆಯೋದು ನಾನು ಹಾನೆಸ್ಟ್ ಆಗಿ ಹೇಳ್ತೀನಿ, ನನಗದು ಬರೋದಿಲ್ಲ. ಯಾವ್ದೋ ಗಿಮಿಕ್ ಮಾಡೋದು, ಏನೋ ಸ್ಟ್ರಾಟಜಿ ಮಾಡೋದು, ನನಗದು ಬರೋದಿಲ್ಲ. ನಾನು ಅದಕ್ಕೆ ಸರ್, ನಾನು ಯಾವತ್ತು ಏನ್ ನಂಬ್ತೀನಿ ಅಂತಂದ್ರೆ, ಇದು ಬಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲ. ಮೂರ್ ಜನ ನಾನು ಅನ್ಕರಿಸ್ತೀನಿ, ಆ ಮೂರ್ ಜನ ಅವ್ರು ಇನ್ನ ಮೂರ್ ಜನ ನಾನು ಕರೆಸ್ತಾರೆ, ಅವ್ರು ಇನ್ನೊಂದ್ ಮೂರ್ ಜನ ಫೋರ್ಸ್ ಮಾಡಿ ಕರೆಯೋದಕ್ಕೆ ಇದು ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲ, ಇದು ಸಿನಿಮಾ. ಇದು ಬಂದು ಆಡಿಯನ್ಸ್ ಅವ್ನ್ ಇಷ್ಟ ಬಂದಂಗೆ ಅವ್ನಿಗೆ ಯಾವ ಸಿನಿಮಾ ಇಷ್ಟ ಆಗುತ್ತೋ ಅದಕ್ಕೆ ಅವ್ನು ಹೋಗೋದು. ಸೊ ಅದಕ್ಕೆ ಅವ್ನಿಗೆ ನನ್ನ ಸಿನಿಮಾ ಕಂಟೆಂಟ್ ನ ತೋರಿಸಿ ಹೇಳಬೇಕೇ ಹೊರತು, ನನ್ನ ಪ್ರಕಾರ ಆ ಶೂಟಿಂಗ್ ಅಲ್ಲಿ ಕಾಲೇಟ್ ಆಗೋಯ್ತು, ಕ್ಯಾರವನ್ ಅಲ್ಲಿ ಲೈಟ್ ಆಫ್ ಆಗೋಯ್ತು, ಇನ್ನೇನೋ ಬೇರೆ ಹೇಳ್ಬಿಟ್ಟು ನನ್ನ ಸಿನಿಮಾ ಕರ್ಸೋದಕ್ಕೆ ನನಗೆ ಇಷ್ಟ ಇರಲಿಲ್ಲ. ಹಂಗಾಗಿ ನಮ್ದು ಮೂರ್ ಕಂಟೆಂಟ್ ಇದೆ ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ಈಗ ರಿಲೀಸ್ ಆಗಿದೆ. ಅದನ್ನೆಲ್ಲ ಜನಗಳಿಗೆ ರೀಚ್ ಮಾಡಿಸೋದಕ್ಕೆ ನನ್ನ ಮೀಡಿಯಾ ಫ್ರೆಂಡ್ಸ್ ಎಲ್ಲರೂ ನೀವು ನನಗೆ ಸಪೋರ್ಟ್ ಆಗಿದ್ದೀರಾ. ಜೊತೆಗೆ ಶಿವಣ್ಣ ಅವರು ನಮ್ಮ ಸಾಥ್ ಇದೆ ನಮ್ಮ ಸಿನಿಮಾಗೆ. ಸೊ ಇನ್ನೇನ್ ಬೇಕಿದೆ, ನಾವು ತುಂಬಾ ಧೈರ್ಯವಾಗಿ ಬರ್ತಾ ಇದೀವಿ ಟ್ವೆಂಟಿ ಫೋರ್ತ್. ಅಂಡ್ ನನಗೆ ತುಂಬಾ ಜನ ಹೇಳಿದ್ರು, ಆ ನನ್ನ ಫ್ರೆಂಡ್ಸೇನೆ, ನನ್ನ ವೆಲ್ ವಿಶರ್ಸೇನೆ ನನಗೆ ಹೇಳಿದ್ರು, ನೀನ್ ತಪ್ಪು ಮಾಡ್ಬಿಟ್ಟೆ ಕಣೋ, ಹೊಸ ಹೀರೋಗ್ ಯಾಕೋ ಮಾಡ್ದೆ ನೀನು, ಹೊಸ ಹೀರೋ ಮಾಡ್ಬಾರ್ದಿತ್ತು ಕಣೋ, ತಪ್ಪು ಮಾಡ್ಬಿಟ್ಟೆ ಕಣೋ, ತುಂಬಾ ಹೇಳಿದ್ರು. ಸರ್, ನಾನ್ ಇಂಡಸ್ಟ್ರಿಗೆ ಬರೋದಕ್ಕೆ ಟೆಂಪ್ಟ್ ಮಾಡಿದಂತ ಮ್ಯಾಟ್ರ್ ಏನಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ನನಗೆ ಇಷ್ಟು ಪಿಕ್ಚರ್ ಮಾಡಿದ ಉಪೇಂದ್ರ ಇಷ್ಟ, ದುನಿಯಾ ಮಾಡಿದಂತ ಸೂರ್ಯ ಅವ್ರು ಇಷ್ಟ, ಮೆಜೆಸ್ಟಿಕ್ ಮಾಡಿದಂತ ಪಿ ಎನ್ ಸತ್ಯ ಅವರಾಗಿರ್ಬೋದು. ಯಾರ್ಯಾರು ಒಂದು ಡೇರಿಂಗ್ ಸ್ಟೆಪ್ ತಗೊಂಡು first cinema debut cinema hit ಕೊಟ್ಟಿದಾರೋ ಅವ್ರ ಸಿನಿಮಾ ಎಲ್ಲ ನೋಡಿ, ಅವ್ರು ಅದನ್ನೆಲ್ಲ ನೋಡಿ ಇನ್ಸ್ಪೈರ್ ಆಗಿರೋ ನಾನು, ಅದನ್ನೆಲ್ಲ ನೋಡಿ ಇಂಡಸ್ಟ್ರಿಗೆ ಬಂದಿರೋಂಥವ್ ನಾನು. ಅಂಡ್ ಆಮೇಲೆ ನಮ್ಮ ಹೀರೋ ಏನು ಸಾಮಾನ್ಯ ಹೋದವರಲ್ಲ ಅವರು. ಯಾವ್ದೋ ಒಂದು ಪಬ್ಬಲ್ಲಿ ಹೋಗ್ಬಿಟ್ಟು ಪಾರ್ಟಿ ಮಾಡ್ಕೊಂಡು ಸೀದಾ ನಮ್ಮ ಸೆಟ್ಟಿಗೆ ಬಂದಂತ ವ್ಯಕ್ತಿ ಅಲ್ಲ, ಪ್ಯೂರ್ ಹಾರ್ಡ್ ವರ್ಕ್ ಮಾಡುವಂತ ಮಾಡಿರುವಂತ ವ್ಯಕ್ತಿ. ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಇಂಡಸ್ಟ್ರಿಯಲ್ಲಿ ಎಲ್ಲರಿಗೂ ಗೊತ್ತಿದೆ. ಆಮೇಲೆ ಅವ್ರಿಗಿರೋ ಕಾಂಟ್ಯಾಕ್ಟ್ಸ್ಗೆ ಅವ್ರ ಎಲ್ಲ ಸ್ಟಾರ್ಗಳ ಪರಿಚಯ, ಎಲ್ಲ ಪ್ರೊಡ್ಯೂಸರ್ಗಳ ಪರಿಚಯ, ಎಲ್ಲ ಡೈರೆಕ್ಟರ್ಗಳ ಪರಿಚಯ. ಯಾವ್ದಾದ್ರು ಒಂದು ಕ್ಯಾರೆಕ್ಟರ್ ಮಾಡ್ಬೋದಂದ್ರೆ ರಿಕ್ವೆಸ್ಟ್ ಮಾಡ್ಕೊಂಡು ಯಾವ್ದಾದ್ರು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡ್ಬಿಡ್ಬೋದಿತ್ತು. ನಾನು ಹೀರೋನೇ ಆಗ್ಬೇಕು ಅಂತ ಪಟ್ಟಿಡ್ದು ಬಂದು ಹೀರೋ ಆಗಿದ್ದಾರೆ. ಅಂಡ್ ಸರ್, ರಿಯಲ್ ಲೈಫ್ ಅಲ್ಲಿ ಯಾರು ಹೀರೋ ಆಗಿರ್ತಾನೋ ಅವನೇ ಸಿನಿಮಾದಲ್ಲಿ ಹೀರೋ ಆಗಕ್ ಸಾಧ್ಯ ಸರ್. ಯಾಕೆ ಅಂತಂದ್ರೆ ಅಫ್ಕೋರ್ಸ್ ಡೈಲಾಗ್ ಶೀಟ್ ಅಲ್ಲಿರೋ ಡೈಲಾಗ್ ಹೇಳೋದು, ಆಕ್ಟಿಂಗ್ ಮಾಡೋದು, ಆದ್ರೆ ಒಳಗಡೆ ಇರೋ ಭಾವನೆ ರಿಯಲ್ ಆಗಿಲ್ಲ ಅಂದ್ರೆ ಜನಕ್ಕೆ ಕನೆಕ್ಟೇ ಆಗೋದಿಲ್ಲ ಸರ್. ಆ ಜನ ಆವಾಗ್ಲೇ ಆ ವ್ಯಕ್ತಿನ ಇಷ್ಟಪಡೋದು. ಹಂಡ್ರೆಡ್ ಪರ್ಸೆಂಟ್ ರಾಮ್ ತುಂಬಾ ಒಳ್ಳೆ ವ್ಯಕ್ತಿ. ನಾಳೆ ಸಿನಿಮಾ ರಿಲೀಸ್ ಆದಾಗ ಇಡೀ ಕರ್ನಾಟಕ ನಿಮ್ಮನ್ನ ಇಷ್ಟಪಡುತ್ತೆ ರಾಮ್.